ಎಲ್ಲರಿಗೂ ನಮಸ್ಕಾರ, Kavitha cooking ಚಾನಲ್ಗೆ ಸ್ವಾಗತ. ನೋಡಿ, ನಾವಿವತ್ತೊಂದು ಸೂಪರ್ ಆಗಿರೋಂಥ ರೆಸಿಪಿ ತಂದಿದ್ದೀವಿ ರೀ. ನಿಮ್ಮ ರಕ್ತ ರಕ್ತನಾಳಗಳಿಗೆ ಮತ್ತು ಕಣ್ಣಿಗೆ, ಸ್ಕಿನ್ನಿಗೆ ಕೂಡ ಒಳ್ಳೆಯದು, ತುಂಬ ಒಳ್ಳೆಯದು ಬೀಟ್ರೂಟ್ ಜ್ಯೂಸು. ಈ ಬೀಟ್ರೂಟ್ ಜ್ಯೂಸು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ವಿಡಿಯೋ ಕೊನೆ ತನಕ ನೋಡಿ, ಇಲ್ಲಿ ಸ್ಕಿಪ್ ಮಾಡಬೇಡಿ. ಹಾಗೆ ಇಷ್ಟ ಆದರೆ ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಬನ್ನಿ, ಬೀಟ್ರೂಟ್ ಜ್ಯೂಸು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ನೋಡಿ, ಆರೋಗ್ಯಕರವಾಗಿರುವಂಥ ಬೀಟ್ರೂಟ್ ಜ್ಯೂಸ್ ಮಾಡೋದಕ್ಕೆ ಏನೇನು ಬೇಕಂತ ನೋಡ್ಕೊಳ್ಳೋಣ. ಬೀಟ್ರೂಟ್ ತೊಗೊಂಡಿದ್ದೀವಿ, ಸಕ್ಕರೆ ತೊಗೊಂಡಿದ್ದೀವಿ, ಮತ್ತು ಒಂದು ಗ್ಲಾಸ್ ಹಾಲು ತೊಗೊಂಡಿದ್ದೀವಿ. ಬನ್ನಿ, ಜ್ಯೂಸ್ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಇವಾಗ ನೋಡ್ಬೋದು, ನಾವು ತೊಗೊಂಡಿರೋಂಥ ಕ್ಯಾರೆಟಲ್ಲಿ ಅರ್ಧ ಭಾಗ ಅಲ್ಲ, ಬೀಟ್ರೂಟಲ್ಲಿ ಅರ್ಧ ಭಾಗ ಸೇರಿಸ್ಕೊಂಡಿದ್ದೀವಿ. ಒಂದೇ ಸರಿಗೆ ಹಾಕಿದ್ರೆ ನುಣ್ಣಗಾಗಲ್ಲ ಮಿಕ್ಸಿಯಲ್ಲಿ, ಅದಕ್ಕೋಸ್ಕರ. ನೋಡ್ಬೋದು, ಸಕ್ಕರೆ ಸೇರಿಸಿದ್ದೀವಿ ಸ್ವಲ್ಪ, ಮತ್ತು ಹಾಲು ಕೂಡ ಸೇರಿಸಿದ್ದೀವಿ. ಇವಾಗ ಎಷ್ಟು ಸಾಧ್ಯನಷ್ಟು ನುಣ್ಣಗೆ ರುಬ್ಕೋಬೇಕು ಇದನ್ನು. ನೋಡ್ಬೋದು, ನಾವು ಈ ರೀತಿ ರುಬ್ಕೊಂಡಿದ್ದೀವಿ. ಈಗ ಇದನ್ನು ಸೋದಿಸ್ಕೋಬೇಕು. ನಿಮಗೆ ಸಕ್ಕರೆ ಬೇಡ, ಹಾಲು ಬೇಡ ಅಂದರೆ ಮತ್ತು ಇದು ನಿಂಬೆ ರಸ ಮತ್ತು ಪುದೀನ ಸೇರಿಸ್ಬಿಟ್ಟು ಈ ರೀತಿ ಬೀಟ್ರೂಟ್ ಜ್ಯೂಸನ್ನ ಮಾಡ್ಕೋಬೋದು. ನಾವು ಮಕ್ಳಿಗೆ ಕೊಡೋದಲ್ಲ, ಅದಕ್ಕೋಸ್ಕರ ಈ ರೀತಿ ಮಾಡಿದ್ದೀವಿ. ಸ್ವಲ್ಪ ಸ್ವೀಟ್ ಇದ್ದರೆ, ಹಾಲಿದ್ರೆ ಕುಡಿತಾರೆ, ಇಲ್ಲಾಂದರೆ ಸಡನ್ನಾಗಿ ಈ ಥರ ಕುಡಿಬೇಕಂದ್ರೆ ಅವ್ರಿಗೂ ಒಂಥರ ಅನಿಸುತ್ತೆ. ಇದು ರೂಢಿ ಆದಮೇಲೆ ಮತ್ತು ಅದನ್ನೇ ನೆಕ್ಸ್ಟ್ ಆ ಥರನೂ ನಾವು ಮಾಡ್ಬೋದು. ಸ್ಟಾರ್ಟಿಂಗ್ ಈ ರೀತಿ ಮಾಡಿಬಿಟ್ಟು ಮಕ್ಕಳಿಗೆ ಅಭ್ಯಾಸ ಮಾಡಿಸ್ಬೇಕು. ನೋಡ್ಬೋದು, ಈ ರೀತಿ ನಾವು ಸೋಸಿಸ್ಕೊಂಡಿದ್ದೀವಿ. ಮತ್ತು ನೋಡಿ, ಈ ಥರ ಇನ್ನೊಂದು ಸ್ವಲ್ಪ ಮಿಕ್ಕಿದೆ, ಅದನ್ನು ಕೂಡ ಇನ್ನೊಂದು ಟೈಮು ರುಬ್ಕೊತೀವಿ ನಾವು. ನೋಡಿ, ನೆಕ್ಸ್ಟ್ ಸ್ಟೆಪ್ ಕೂಡ ನಾವು ಅದೇ ರೀತಿ ರುಬ್ಕೊಂಡಿದ್ದೀವಿ. ಕುದಿಸ್ಕೋಬೇಕು. ನೋಡಿ, ಈ ರೀತಿ ಇದರಲ್ಲಿರುವಂಥ ಜ್ಯೂಸ್ ಎಲ್ಲ ಬರೋವರೆಗೂ ನಾವು ಸೋದಿಸ್ಕೊಂಡ್ಬಿಟ್ಟು ಈ ರೀತಿ ಹಿಂಡ್ಕೋಬೇಕು. ನೋಡಿ ನೋಡಿ ಈ ಥರ ನಾವು ತಗೊಂಡಿರೋಂಥ ಬೀಟ್ರೋಟು ಅರ್ಧ ಕೆ ಜಿ ಬೀಟ್ರೋಟಲ್ಲಿ ಇಷ್ಟು ಜ್ಯೂಸು ಮಾಡಿದ್ದೀವಿ ನಾವು. ಈಗ ಸರ್ವ್ ಮಾಡಿ ಕೂಡ ನಿಮಗೆ ತೋರಿಸ್ತೀವಿ. ನೋಡಿ, ಜ್ಯೂಸ್ ಎಲ್ಲ ಜ್ಯೂಸನ್ನ ನಾವು ಸರ್ವ್ ಮಾಡಿ ಇಟ್ಕೊಂಡಿದ್ದೀವಿ. ನಾವು ತಗೊಂಡಿರೋಂಥ ಅರ್ಧ ಕೆ ಜಿಯಲ್ಲಿ ಬೀಟ್ರೋಟಲ್ಲಿ ನಾಲ್ಕು ಗ್ಲಾಸ್ ಜ್ಯೂಸ್ ಆಗಿದೆ, ಇನ್ನೂ ಸ್ವಲ್ಪ ಮಿಕ್ಕಿದೆ. ನೋಡ್ಬೋದು ನಾವು ಯಾವ ರೀತಿ ಜ್ಯೂಸ್ ಮಾಡಿದ್ವಿ ಅಂತೇಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ. ಎಲ್ಲರಿಗೂ ಧನ್ಯವಾದಗಳು.